ವಿಧಾನಸಭೆಯ 8ನೇ ಅಧಿವೇಶನವು ಬೆಳಗಾವಿನ ಸ್ವರ್ಣಸೌಧದಲ್ಲಿ ದಿನಾಂಕ 8ನೇ ಡಿಸೆಂಬರಿಂದ ಕೂತ್ಕೋ 2025ರ 8ನೇ ಡಿಸೆಂಬರಿಂದ 19ನೇ ಡಿಸೆಂಬರ್ ತನಕ ಇವತ್ತು 10 ದಿನಗಳ ಕಾಲ ಇವತ್ತು ನಡೆದಿದ್ದು, ಸುಮಾರು 57 ಗಂಟೆ 35 ನಿಮಿಷ ಕಾಲ ಕಾರ್ಯಕಲಾಪ ಇವತ್ತು ನಡೆದಿದೆ. ಈಗಾಗಲೇ ತಮಗೆ ತಿಳಿದಿರುವಂತೆ ಒಟ್ಟಿಗೆ 23 ವಿಧೇಯಕಗಳು, ಬಿಲ್ಲುಗಳು ಇದರಲ್ಲಿ ಪಾಸಾಗಿದೆ. ಅದರಲ್ಲಿ 22 ಅಲ್ಲಿ ಮಂಡನೆಯಾಗಿ ಪರ್ಯಾಲೋಚನೆಯಾಗಿ ಇವತ್ತು ಅದು ಪಾಸಾಗಿದೆ. ಒಂದು ಕಳೆದ ನಮ್ಮ ಕಂದಾಯ ಸಂಬಂಧಪಟ್ಟ ಬಿಲ್ ಕಳೆದ ಅಧಿವೇಶನದಲ್ಲಿ ಸೆಲೆಕ್ಟ್ ಕಮಿಟಿಗೆ ಸಲ್ಲಿಸಲಾಗಿತ್ತು. ಅದನ್ನು ಪರಿಶೀಲನೆ ಮಾಡಿ ಅದನ್ನು ಮಂಡಿಸಿ ಅದನ್ನು ಕೂಡ ಇವತ್ತು ಅಪ್ರೂವಲ್ ಕೂಡ ಇವತ್ತು ಮಾಡಲಾಗಿದೆ. ಅದರ ಜೊತೆಯಲ್ಲಿ ಉತ್ತರ ಕರ್ನಾಟಕಕ್ಕೆ ಪ್ರಥಮ ಬಾರಿಗೆ ಈ ಒಂದು ಇತಿಹಾಸದಲ್ಲಿ ಪ್ರಥಮ ಆದ್ಯತೆಯಲ್ಲಿ ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಯನ್ನು ಇವತ್ತು ಪ್ರಾರಂಭ ಮಾಡಿ ಬಹುತೇಕ 39 ಸದಸ್ಯರುಗಳು ಉತ್ತರ ಕರ್ನಾಟಕದ ಬಗ್ಗೆ ವಿಶೇಷ ತಮ್ಮ ಚರ್ಚೆ ಮಾಡಿದ್ದಾರೆ. 17 ಗಂಟೆ 2 ನಿಮಿಷ ಕಾಲ ಉತ್ತರ ಕರ್ನಾಟಕಕ್ಕೆ ಇವತ್ತು ಚರ್ಚೆಗೆ ಮತ್ತು ಅಲ್ಲಿ ಸಮಸ್ಯೆಗೆ ಇವತ್ತು ಸದಸ್ಯರಿಗೆ ಅದರ ಬಗ್ಗೆ ಚರ್ಚಿಸಲು ಅವಕಾಶ ನೀಡಲಾಗಿ ಆಗಿತ್ತು. ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಕೂಡ ಉತ್ತರವನ್ನು ಕೊಟ್ಟಿರ್ತಾರೆ. ಒಂದು ಇವತ್ತು ನಿಲುವಳಿ ಏನು ಮಂಡನೆ ಆಗಿತ್ತ ಅದನ್ನು ಬಹುಶಃ ನಾವು 69 ಕನ್ವರ್ಟ್ ಮಾಡಿ ಲಾ ಆ್ಯಂಡ್ ಆರ್ಡರ್ ಇನ್ನಿತರ ಬಗ್ಗೆ ಚರ್ಚೆ ನಡೆದುಕೊಂಡು ಮಾನ್ಯ ಗೃಹ ಸಚಿವರು ಕೂಡ ಉತ್ತರವನ್ನು ಕೊಟ್ಟಿರ್ತಾರೆ. ಅದೇ ರೀತಿ 20 ವಿವಿಧ ಅರ್ಜಿಗಳು, ವಿವಿಧ ಸದನದ ಸಮಿತಿ ಅರ್ಜಿಗಳನ್ನು 22 ಅರ್ಜಿಗಳನ್ನು ಕೂಡ ಇವತ್ತು ಸಲ್ಲಿಸಲಾಯಿತು. ಬಹುಶಃ ಇವತ್ತು ಒಟ್ಟು 2109 ಪ್ರಶ್ನೆಗಳನ್ನು ಸದಸ್ಯರು ಇವತ್ತು ಕೇಳಿದ್ದು ಸ್ವೀಕರಿಸಲಾಗಿದ್ದು, ಅದರಲ್ಲಿ ನಮ್ಮ ಬಹುತೇಕ ಆ ಒಂದು ಸದಸ್ಯರ ಪ್ರಶ್ನೆಗೆ ಉತ್ತರ ಕೊಡಲಾಗಿದೆ. ಗುರುತಿನ ಚುಕ್ಕೆ ಗುರುತಿನ ಪ್ರಶ್ನೆ ಇವತ್ತು 135 ಪ್ರಶ್ನೆಗಳ ಪೈಕಿ 134 ಪ್ರಶ್ನೆಗಳು ಕೂಡ ಇವತ್ತು ಉತ್ತರಿಸಲಾಗಿದೆ. ಅದೇ ರೀತಿ ನಿಯಮ 31ರಡಿ ಇವತ್ತು 180 ಸೂಚನೆಗಳನ್ನು ಸ್ವೀಕರಿಸಲಾಗಿದ್ದು, 70 ಸೂಚನೆಗಳ ಬಗ್ಗೆ ಇವತ್ತು ಮಂಡಿಸಿ ಚರ್ಚಿಸಲಾಗಿದೆ. ಶೂನ್ಯ ವೇಳೆಯಲ್ಲಿ 2 ಸಬ್ಜೆಕ್ಟ್ ತಗೊಂಡು ಇವತ್ತು ನಾವು ಚರ್ಚೆ ಮಾಡಲಾಗಿದೆ. ಗಮನ ಸೆಳೆಯುವ ಸೂಚನೆ 368ರಲ್ಲಿ 228 ಸೂಚನೆ ಕೂಡ ಉತ್ತರಿಸಲಾಗಿದೆ. ಹಾಗೂ ವಿವಿಧ 6 ನಿರ್ಣಯಗಳು ತಮಗೆ ಈಗಾಗಲೇ ತಿಳಿದಿರುವಂತೆ 6 ನಿರ್ಣಯಗಳನ್ನು ಕೈಗೊಂಡು ಅದನ್ನು ಬಹುಶಃ ಕೇಂದ್ರ ಸರ್ಕಾರಕ್ಕೆ ನಾವಿವತ್ತು ಸಲ್ಲಿಸಿದ್ದೇವೆ. ಅದೊಂದು ಏಮ್ಸನ್ನು ರಾಯಚೂರು ಸ್ಥಾಪನೆ ಮಾಡೋದಿರಲಿ, ಕಲ್ಯಾಣ ಕರ್ನಾಟಕಕ್ಕೆ ಮ್ಯಾಚಿಂಗ್ ಗ್ರಾಂಟ್ ಕೊಡೋದು ಇರಲಿ, ಈ ರೀತಿ ವಿವಿಧ 6ನ್ನು ಇವತ್ತು ನಿರ್ಣಯ ಮಾಡಿ ಇವತ್ತು ಪಾಸ್ ಮಾಡಲಾಗಿದೆ. ಆದ ಕಾರಣ ಬಹುಶಃ ಒಂದು ಅತ್ಯಂತ ಯಶಸ್ವಿಯ ಒಂದು ಉತ್ತಮ ವಾತಾವರಣದಲ್ಲಿ ಸಮರ್ಪಕ ಈ 10 ದಿವಸ ಕಾಲ ಸಮರ್ಪಕ ಚರ್ಚೆ ನಡೆಸಿಕೊಂಡು ಒಂದು ಅಧಿವೇಶನ ಆಗಿದ್ದುಕೊಂಡು ನಾನೆಲ್ಲರಿಗೂ ಕೂಡ ನಮ್ಮ ಆಡಳಿತ ಪಕ್ಷದ ಮುಖ್ಯಮಂತ್ರಿ, ಸಚಿವರಿಗೂ, ಶಾಸಕರಿಗೂ, ಪ್ರತಿಪಕ್ಷದ ಮುಖ್ಯಸ್ಥರಿಗೂ ಮತ್ತೆಲ್ಲ ನಮ್ಮ ಸದಸ್ಯರಿಗೂ, ನಮ್ಮ ಲೆಜಿಸ್ಲೇಚರ್ನ ಎಲ್ಲ ನಮ್ಮ ಅಧಿಕಾರಿ ವರ್ಗದವರಿಗೂ, ಮಾಧ್ಯಮದ ಮಿತ್ರರಿಗೂ ಮತ್ತು ವಿಶೇಷವಾಗಿ ಬೆಂಗಳೂರಿನ ಬೆಲ್ಗಾಮಿನ ಅದು GC ಇರಲಿ, SP ಇರಲಿ, ಕಮಿಷನರ್ ಜೊತೆಯಲ್ಲಿ ಬೆಲ್ಗಾಮ್ನ ಊರ ಜನತೆ ಕೂಡ ನನ್ನ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.